ಅವರೇ ಸಡನ್ ಆಗಿ ನಿಂಗೆ ಮಗು ಬೇಕಲ್ವಾ ಕಂದ, ಮಗು ಸಂತಾನಕ್ಕೋಸ್ಕರ ಬಂದಿದ್ಯಾ ಅಲ್ವಾ ಅಂತಾನೆ ಹೇಳಿದ್ರು. ಆಗ ಒಂದ್ ನಂಬಿಕೆ ಬಂತು, ಹೌದಲ್ವಾ, ನನ್ ಮನ್ಸಲ್ಲಿರೋದು ಇವರೇ ಹೇಳಿದಾರೆ, ತಾಯಿ ನುಡಿಸ್ತಾ ಇದ್ದಾಳೆ.
ಅವರು ಹೇಳಿದ್ರು, ಇಲ್ಲ ಏನು ನಿಂಗೆ ಗಂಡು ಪಾಪುನೇ ಆಗುತ್ತೆ, ಹೆದರ್ಕೋಬೇಡ, ಜುಲೈ ತಿಂಗಳು ಹದಿನೇಳು ತಾರೀಕು ಚಾಮುಂಡೇಶ್ವರಿ ತಾಯಿ ಹುಟ್ಟಿದ ದಿನ ಹುಟ್ಟರೆ ಹೆದರ್ಕೋಬೇಡ ಹೋಗು, ಗಂಡು ಪಾಪುನೇ ಆ ದಿನನೇ ಹದಿನೇಳು ತಾರೀಕು ಹುಟ್ಟುತ್ತೆ ಅಂತ. ಅದೇ ದಿನ ಹದಿನೇಳು ತಾರೀಕು ನಮ್ಮ ಪಾಪು ಜನನ ಆಯ್ತು. ನಮ್ಗೆ ಅವರು ಹೇಳಿ ಡೇಟ್ ಎಲ್ಲ ನೋಡಿದ್ರೆ ಆಶ್ಚರ್ಯ ಆಯ್ತು, ತುಂಬಾ ಆಶ್ಚರ್ಯ ಆಯ್ತು. ಗಂಡು ಪಾಪುನೇ ಆಯ್ತಾ ಅಂತ ಹೆಂಗೆ ಹೇಳ ಹೇಳ್ತಾರೆ ಅಂದ್ರೆ, ಇದೇ ಪಾಪ ಆಗುತ್ತೆ, ಏನೂ ಆಗಲ್ಲ, ಇದು ಇದಾಗುತ್ತೆ ಇದಾಗಲ್ಲ ಅಂತ ಹೆಂಗೆ ಹೇಳ್ತಾರೆ ಅಂತ ತುಂಬಾ ಖುಷಿ ಆಯ್ತು. ಗಂಡು ಪಾಪು ಆಯ್ತು.
ನಾವು ಏನಕ್ಕೆ ಬಂದಿದ್ದೀವಿ, ಏನು ಹೇಳ್ತಿದ್ದೀವಿ ಅನ್ನೋದು ಅವರೇ ಹೇಳ್ಬಿಡ್ತಾರೆ ಫಸ್ಟ್. ನಮ್ಮ ಮನಸ್ಸಲ್ಲಿ ಏನಿದೆ ಪ್ರತಿಯೊಂದು ಅವ್ರಿಗೆ ಗೊತ್ತಾಯ್ತು. ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಆಗ್ತಿದೆ, ಫೈನಾನ್ಸಿಯಲ್ ಪ್ರಾಬ್ಲಮ್ಮು ಅದು ಅವರೇ ಹೇಳ್ಬಿಡ್ತಾರೆ ಫಸ್ಟ್.
ನೋಡಿದ ತಕ್ಷಣ ಹೇಳ್ತು ನಿಮಗೆ ಈ ಥರ ಆಗ್ತಾ ಇದೆ, ಈ ಥರ ಫೀಲ್ ಆಗ್ತಿದೆ, ಹುಷಾರಿಲ್ಲ, ಏನೇನೋ ಪ್ರಾಬ್ಲಮ್ ಇದೆ ಅಂತ ನೋಡಿದ ತಕ್ಷಣನೇ ಹೇಳ್ಬಿಟ್ಟು, ಫೇಸ್ ನೋಡಿದ ತಕ್ಷಣ. ನಮಗೆ ಇಲ್ಲಿಗೆ ಬಂದ್ಮೇಲೆ ಒಳ್ಳೇದಾಗಿದೆ.
ತುಂಬ ಪವರ್ಫುಲ್ ಇದೆ ದೇವಸ್ಥಾನ. ಜೀವನದೆಲ್ಲ ಚೇಂಜಸ್ ಆಗಿದೆ. ಅವ್ರಿಗೆ ಸಾಲ್ವ್ ಆಗಿದೆ, ನನಗೂ ಸಾಲ್ವ್ ಆಗಿದೆ. ಅವ್ರಿಗೂ ಫ್ಯಾಮಿಲಿಯೆಲ್ಲ ಪ್ರಾಬ್ಲಮ್ ಇತ್ತು, ಈಗೆಲ್ಲ ಅವ್ರಿಗೂ ಸಾಲ್ವ್ ಆಗಿದೆ. ನನಗೂ ಲಾಸ್ಟ್ ಟೈಮ್ ಬಂದಾಗ ಸಾ ಸ್ವಲ್ಪ ಕ್ಲಿಯರ್ ಅನ್ನಿಸ್ತು, ಅದಕ್ಕೆ ಇನ್ನೊಂದ್ಸರಿ ಬಂದೆ.